ಇಲ್ಲಿ ಯಾವ ದೇವಸ್ಥಾನ ಇದೆ?
ಗುಡ್ಡೆ ಶ್ರೀ ಮಹಾಗಣಪತಿ ದೇವಸ್ಥಾನ ಪ್ರಧಾನ ಗಣಪತಿ.
ಗುಡ್ಡೆ ಶ್ರೀ ಮಹಾಗಣಪತಿ ದೇವಸ್ಥಾನ. ಹಾ ಸೊ ಇಲ್ಲಿ ಹೀಗೆ ಕಾರ್ ಅಂತೂ ಇಲ್ಲೇ ನಿಂತು ಬಿಟ್ಟಿದೆ. ಇನ್ನು ನಾವು ನಡ್ಕೊಂಡು ಬೈಕಲ್ಲಿ ಭಟ್ರೆ
ಅರ್ಚಕರು
ಹೋಗೋಣ. ಹಾ ಸರ್, ಈ ದೇವಸ್ಥಾನ ಅಂದ್ರೆ ತುಂಬಾ ಪ್ರಾಚೀನ ಕಾಲದ್ದ ಅಥವಾ ಇತ್ತೀಚೆಗೆನಾ?
ಅದು ಪ್ರಾಚೀನ ಕಾಲದ
ಹಾ ಹಾ.
ಪ್ರಾಚೀನ ಋಷಿಮುನಿಗಳು ತಪಸ್ಸು ಮಾಡಿ ಆ, ಅಲ್ಲೇ ಬಾವಿ ತೊಡೆದು ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿಕೊಂಡು ಅಲ್ಲೇ ಆರಾಧನೆ ಮಾಡ್ಕೊಂಡಿರ್ತೀವಿ
ಹಾ. ಹಾ ಹಾ ಸರ್ ಇಲ್ಲಿದೆ ವಿಶೇಷ ಅಂದ್ರೆ ಗರ್ಭಗುಡಿಯ ಒಳಗೆ
ಗರ್ಭ ಗ- ಇಲ್ಲಿ ಗರ್ಭಗುಡಿಯೇ ಮಾಡ್ಬೇಕಂತಿಲ್ಲ ಓಪನ್ ಗಣಪತಿ ಏನು ಸೌತಡ್ಕ ಗಣಪತಿ ಇದೆಯಲ್ಲ ಸೇಮ್ ಇದ್ರ ಥರ ಮಾಡ್ಬೇಕಂತೇಳಿ ಇತ್ತು.
ಓಹೋ. ಹಾ. ಹಾ.
ಬಟ್ ನಾವು ಒಂದು ಆ, ಅಷ್ಟು ಚಂದ ಬರೋದಿಲ್ಲ ಅಂತ ಸುತ್ತ ಪ- ಮ- ಮಾ- ಇದು ಮಾಡಿ ಆ ಒಂದು ದೇವಸ್ಥಾನಕ್ಕೆ ಮೇಲಿಂದ ನೀರು ಮತ್ತು ಬಿಸಿಲು ಬೀಳುವ ಹಾಗೆ ದೇವರಿಗೆ ಅದೇ ಥರ ಪ್ರಶ್ನೆಯಲ್ಲೂ ಕೂಡ ಹಾಗೆ ಬಂದಿದೆ, ಹಾಗೆ ಮಾಡಬೇಕಂತ.
ಹಾ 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 ಹಾ.
ಹಾಗೆ ಗುರುಪೀಠವು ಕೂಡ ಇದೆ.
ಹಾ.
ಮೇಯ್ನ್ ಆಗಿ ಇದು ಸಹ ಒಂದು ನಮ್ಮ ಕೆಳಗಡೆಯಿಂದ ಎಂಟುನೂರು ಮೀಟರ್ ಎತ್ತರಕ್ಕಿದೆ.
ಎಂಟುನೂರು ಮೀಟರ್ ಹಾ
ಎಂಟುನೂರು ಮೀಟರ್ ಎತ್ತರಕ್ಕಿದೆ.
ಸೊ ನಿಮ್ಮ ಹೆಸರು?
ನನ್ನ ಹೆಸರು ವಿಶ್ವಂಬರ ಅಂತ.
ಕೊಡ್ಲಾಡಿಯವರೇ?
ಹಾ ನಮ್ದು ಉಡುಪಿ ಹಾ. ಹಾ ನಮ್.
ಉಡುಪಿಯವರಾ ಹಾ
ನನ್ನ ಹೆಸರು ಸುಮನ್ ಉಡುಪಿಯಿಂದ
ಉಡುಪಿ ಹಾ ಹಾ ನೀವು ಇಲ್ಲಿ ಬಂದಿರೋದು ಓಕೆ ಹಾ
ಅವರನ್ನು ಭೇಟಿಯಾಗಲಿ.
ಅರ್ಚಕರು ಬಂದಿದ್ದಾರೆ.
ಸ್ವಲ್ಪ ವಿಚಾರ ದೊಡ್ಡದಲ್ಲ ಇದೆ ಇಲ್ಲಪ್ಪ ಹಂಗಾರೆ ಇದೆಲ್ಲ ಬಂದು ಹೆಂಗಾಯ್ತು ಹೇಳಿ ಆ ಹೇಳಿನ ಇಲ್ಲಿ ಹಾ ಯಾವ್ದು ಮಾಡಿದ್ದ ಹಾ
ಓ, ಹೀಗೆ ಹಾ, ಮೇಲ್ಗಡೆ ಮಾಡು ಇದಿಲ್ಲ ಅಲ್ಲ
ನೋಡಿ ಅಲ್ಲ ಅದನ್ನ ಕಾಣಿ ಕಾಣಿ ಅಡಿ ಕಾಣಿ ಕಾಣಿ.
ಹಾ?
ಆ ಅಡಿ ಹಣಿ ಕಂಡ್ರೆ ನಿಮ್ಗೆ ಅದ್ರದ್ದು ಇದು ಕಂಪ್ಲೀಟ್ ಅದು ಹ್ಯಾಂಗೆ ಯಾವ ರೀತಿ ಅಂತ ಹೇಳಿ ತೋರ್ಸುತ್ತೆ ಮಾಡಿ ಮಾಡಿದ್ದ
ಹಾ.
ಅದು ಬಾವಿ ಎದುರುಗಡೆ ಇದೆಯಲ್ಲ.
ಇದು ಬಾವಿ ಒಂದು ಚೆಂಬು ಹೋಗುವಷ್ಟು.
ಹಾ ಓ, ಒಂದು ಚೆಂಬು ಹೋಗುವಷ್ಟೇ.
ಒಂದು ಒಂದು ಅಷ್ಟೇ, ಯಾವಾಗಲೂ ನೀರಿರ್ತದೆ.
ಹಾ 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 ಹಾ.
ಎಂತ ಬೇಸಿಗೆಲ್ಲೂ ನೀರು ಎಂತ ಬೇಸಿಗೆಲ್ಲೂ ನೀರು
ಹ್ಮ್ ಎಂಥ ಬೇಸಿಗೆಯಲ್ಲೂ ನೀರಿರ್ತದೆ.
ಮುನ್ನೂರು
ಗುಡ್ಡೆ ಮಹಾಗಣಪತಿ ಅಂದರೆ ದೇವರ ಗುಡ್ಡೆ ಅಂತ ಇದು.
ಹಾ.
ಯಾವಾಗಲೂ ಇದನ್ನ ಗುಡ್ಡೆ ಮಹಾಗಣಪತಿ ಅನ್ನೋಕ್ಕಿಂತ ದೇವರ ಗುಡ್ಡೆನೆ ಅಂತ ಕರೆಯೋದು ದೇವರ ಗುಡ್ಡೆನೆ ಅಂತ.
ಹಾ ದೇವರ ಗುಡ್ಡೆ ಅಂತ ಹಾ
ಇದು ಎಷ್ಟು ಪುರಾತನ ಅಂತ ಹೇಳಲಿಕ್ಕೆ ನಿಮಗೊಂದು ಇಲ್ಲಿ ಬನ್ನಿ ತೋರಿಸ್ತೀನಿ. ಬದಿಗಿಟ್ಟಿದ್ದೇವೆ. ಇದು ಆವಾಗಿನ ಮಣ್ಣಿನ ಕಲಶ.
ಓ, ಮಣ್ಣಿನ ಕಳಶ. ಹಾ ಹಾ ಹಾ.
ಹೌದೌದು ಇದು
ಮಣ್ಣಿನ ಮ-
ಮುಗುಳಿ ಅಂತ
ಆವಾಗಿನ
ಹೌದು.
ಹಾ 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 ಹಾ.
ಇದು ಇದ್ರ ಇದ್ರ
ಇದು ಮಣ್ಣಿನ ಕಲಶ.
ಹಾ.
ಇದನ್ನ ಯಾವತ್ತೊಂದ್ರಲ್ಲಿ ಯಾರಿಗೂ ಹೇಳಲಿಕ್ಕೆ ಆಗುದಿಲ್ಲ ಅದು
ಮ-
ಹೋ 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 ಹೋ
ಯಾವತ್ತೇ ಇದು ಆ, ಅಂದಲ್ಲಿ ಕಾಲ ಏನು ಕೊಟ್ಲಿಕ್ಕೆ ಆಗುದಿಲ್ಲ.
ನಮಗೆ ಗೊತ್ತೇ ಇಲ್ಲ ಇದು ಮಣ್ಣಿ ಮಣ್ಣಿನ ಕಲಶ.
ಹಾ
ಆವ ಮಣ್ಣಿನ ಕಳಸದಲ್ಲಿ ಸ್ಟಾರ್ಟ್ ಆದಂಥ ದೇವಸ್ಥಾನ
ಹೌದು
ಹಾ
ಅದೇ ಯಾರು ಹೇಗೆ ಮಾಡ್ಕೊಂಡು ಹೋದ್ರು ಅಂತ ಹೇಳುವುದು ಅದ್ರ ಬಗ್ಗೆ ಬೇರೆ ವಿಚಾರ.
ಗೊತ್ತಿಲ್ಲ. ಆನಂತರ ಇದನ್ನ ಯಾವುದೇ ಶಿಲೆ ಉಪಯೋಗಿಸಬಾರ್ದು ಅಂತೇಳಿ ಉಪಯೋಗಿಸಬಾರ್ದು. ಇಲ್ಲಿ ಯಾವುದೇ ಥರದ ಆ, ಯಾವುದು
ಹಾ
ನಮಗೆ ಅಂದ್ರೆ ಈಗ ಪ್ರಶ್ನೆ ಬಂದದ್ದು ಮಂಜುನಾಥ
ಸಿಮೆಂಟ್ ಸಿಮೆಂಟ್ ಉಪಯೋಗಿಸಬಾರ್ದು.
ಹಾ
ನಮ್ಮ ಪ್ರಶ್ನೆ ಬಂದು ಏನು ಕೇಳಿದ್ರೆ ಅವ್ರು ಏನು ಹೇಳ್ತಾರೆ ಅಂದ್ರೆ ನೀವು ಯಾವುದು ಮಾಡೋದು ಒಂದು ಜೆ ಸಿ ಬಿ ಹಾಕೋಕ್ಕಿಲ್ಲ ಈಗ
ಪ್ರಶ್ನೆ ಬಂದ ಮೇಲೆ
ಹಾ
ನಾವು ಮಾಡೋದಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೊಂಡಿದ್ದೀವಿ.
ಹಾಕಲಿಕ್ಕಿಲ್ಲ ಎಲ್ಲ ಮಾಡ್ಬೇಕು
ಯಾಕಂದರೆ ನಮಗೆ ಅದು ಅದಾಗುವುದಿಲ್ಲ, ಸರಿಯಲ್ಲ ನೀವು ಮಾಡಿದ್ದು ನೀವು ಇಂತಿಷ್ಟು ಆ- ಆರು ಕಾಯಿ ಗಣಹೋಮ ಮಾಡಿ, ಇದು ಹನ್ನೆರಡು ಕಾಯಿ, ಹನ್ನೆರಡು ಕಾಯಿ ಗಣಹೋಮ ಮಾಡಿ ಅದನ್ನು ಪ್ರಾಯಶ್ಚಿತ್ತ ಮಾಡ್ಕೊಳ್ಳಬೇಕು ಅಂತ ನಮಗೆ ಪ್ರಶ್ನೆ ಬಂತು.
ಹ್ಞೂ ಈ ಗುಡ್ಡವನ್ನು ಯಾರು ಯಾರ ಅವರಿಗೆ ದೋಷ ಉಂಟು
ಈ ಗುಡ್ಡಿ ಯಾರು ಮುಟ್ಟಿದ್ರು ಯಾರು ಒಂದು ಹಾರಿ ಆಗಿದ್ರು ಅವ್ರಿಗೆ ತೊಂದರೆ ಆಗ್ತದೆ
ತೊಂದರೆ ಆಗುತ್ತೆ ಹಾ ಹಾ
ಅವ್ರಿಗೆ ತೊಂದರೆ ತೊಂದರೆ
ಅಂತ ಅವರು
ಹಾ
ನಿಮಗೆ ಇಲ್ಲ ಪ್ರ- ಪರಿಸರವನ್ನು ನೋಡಿದರೆ ಯಾರಾದರೂ ನೆಮ್ಮದಿಯಿಂದ ಒಂದು ಸ್ವಲ್ಪ ಟೈಮ್ ಬಂದು ಕೂತ್ಕೊಳ್ತೀನಿ ಅಂತ ಹೇಳಿದರೆ ನೆಮ್ಮದಿ ಸಿಗುವಂಥ ಜಾಗ ಅಷ್ಟು ಇಲ್ಲಿ ವಿಷ ಈ- ಈ ಗುಡ್ಡ ಸ- ಸಾಧಾರಣ ಎಷ್ಟು ಸುತ್ತಳತೆ ಇದ್ರು ಮೇಲೆ ಅಷ್ಟೇ ವಿಶಾಲವಾಗಿದೆ ಅಷ್ಟೇ ಅಷ್ಟು ಚಂದ ಇದೆ.
ಹಾ. ಹಾ ಅದೇ ನಿಜ, ಖಾಲಿ ಒಂದು ತುದಿ ಅಂದ್ರೆ ಒಂದು ಇದು ಮಾತ್ರ ಇಲ್ಲ, ಇಲ್ಲೊಂದು ಸುಮಾರು ಒಂದು ಸಾವಿರ ಜನ
ಹಾಂ
ಅಲ್ಲಲ್ಲ
ಕೂತ್ಕೊಳ್ಳೋ ಹಾಗೆ.
ಸಾವಿರ ಅಲ್ಲ ಒಂದು ಎರಡು ಸಾವಿರ ಜನ
ಇಲ್ಲಿ ನಮಗೆ ಒಂದು ಎರಡು ಸಾವಿರ ಜನರಿಗೆ ಊಟ ಹಾಕಿದ್ದೀವಿ ನಾವು ಏ-
ಓಹೋ, ಎರಡು ಸಾವಿರ ಜನರಿಗೆ
ಎರಡು ಸಾವಿರದ ಹೌದು
ಎರಡು ಸಾವಿರ ಜನರಿಗೆ ಊಟ ಹಾಕಿದ್ದೀವಿ
ಹಾ ಹಾ ಹಾ
ಊಟ ಹಾಕಿದ್ದು
ಹೌದು ಹೌದು.
ಪ್ರತಿನಿತ್ಯ ಏಳುವರೆಗೆ ಪೂಜೆ, ಏಳುವರೆಯಿಂದ ಎಂಟು ಗಂಟೆವರೆಗೆ ದೇವಸ್ಥಾನದಲ್ಲಿ ಇರ್ತೇವೆ. ಭಕ್ತಾದಿಗಳು ಬಂದಾಗ ಮತ್ತೆ ಸಂಕಷ್ಟಿ ದಿವಸ ಮತ್ತು ಸಂಕ್ರಾಂತಿ ದಿವಸ ಎಲ್ಲ ಹೆಚ್ಚಿನ ಟೈಮ್ ಇಲ್ಲೇ ಇರ್ತೇವೆ, ಹನ್ನೊಂದು ಗಂಟೆವರೆಗೆ ಇರ್ತೇವೆ. ಆವಾಗ ಗಣಹೋಮಗಳೆಲ್ಲ ಇರ್ತವೆ ಭಕ್ತಾದಿಗಳಿಂದ. ಅಂಥ ಕಾರ್ಯಕ್ರಮಗಳೆಲ್ಲ ಇದ್ದಾಗ ಜಾಸ್ತಿ ಹೊತ್ತು ಇಲ್ಲೇ ಇರ್ತೇವೆ.
ಹಾ. ಸರ್, ಇಲ್ಲಿ ವಿಶೇಷವೇ ಮೇಲ್ಗಡೆ ಮಾಡು ಇಲ್ಲ ಸೊ ನೇರವಾಗಿ ಮಳೆ ಅಥವಾ ಬೆಳಕು ನೇರವಾಗಿ ದೇವರ ಮೇಲೆ ಬೀಳುವಾಗೆ ಅದು ಏನು ವಿಶೇಷ ಅಂತ, ಅದು ಏನಕ್ಕೆ?
ಇಲ್ಲ. ಆ ನೇರ ನೇರವಾಗಿ ದೇವರ ತಲೆ ಮೇಲೆ ಬೀಳುವಂಥದ್ದು ಮತ್ತು ವಿಶೇಷ ಇಲ್ಲೊಂದು ಬಾವಿ ಉಂಟು, ಅದರಲ್ಲಿ ಮುನ್ನೂರ ಅರವತ್ತೈದು ದಿವಸ ನೀರು ಇರ್ತದೆ, ಒಂದೇ ಲೆವೆಲ್, ಅಂದ್ರೆ ಜಾಸ್ತಿನೂ ಆಗೋದಿಲ್ಲ ಕಡಿಮೆನೂ ಆಗೋದಿಲ್ಲ ಈ ಒಂದು ಚೊಂಬು ನೀರು ಕಾಯಂ ಇರ್ತದೆ, ಒಂದು ಕೊಡಪಾನ, ಸಣ್ಣ ಕೊಡಪಾನ, ಒಂದು ಐದಾರು ಲೀಟರ್ ನೀರು ಕಾಯಂ ಇರ್ತದೆ ಅದು ಅಲ್ಲ, ಒಂದೊಂದು ದಿವಸ ಮಾತ್ರ, ಎಲ್ಲ ದಿವಸ ಬಳಸೋದಿಲ್ಲ, ಕೆಲವು ದಿವಸ ಬಳಸ್ತೇವೆ.
ಹಾ. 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 ಹಾ, ನೀವು ಪೂಜೆಗೆ ಅದನ್ನೇ ಬಳಸೋದು? ಹಾ. ಹಾ.
ಮತ್ತು ಅದು ಕಾಯಂ ಇರ್ತದೆ. ಇಲ್ಲಿ ಕೆಳಗಡೆ ಎಲ್ಲ ಬರಗಾಲ ಬಂದಾಗ ಕೆಲವು ಸಲ ನೀರು ಬೇರೆ ಕಡೆಯಿಂದ ತಂದಿದ್ದೆಲ್ಲ ಉಂಟು.
ಹಾ.
ಆದರೆ ಇಲ್ಲಿ ಎನಿ ಟೈಮ್ ಆ ಬರಗಾಲ ಬಂದ ಟೈಮಲ್ಲೂ ಅಷ್ಟೇ ನೀರು ಇರ್ತಿದ್ದಿತ್ತು.
ಹಾ
ಅದೇ ವಿಶೇಷ. ನಾವು ಪೂಜೆ ಮಾಡೋದು ಅಲ್ಲಿಗೆ, ಅದನ್ನ ನೆನಪ ಸಂಕಲ್ಪ ಮಾಡಿ ಪೂಜೆ ಮಾಡೋದು ನಾವು.
ಹಾ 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 ಹಾ.
ಅದು ಪ್ರಶ್ನೆಯಲ್ಲಿ ಬಂದದ್ದು ಹಾಗೆ, ಅಲ್ಲಿಗೆ ಪೂಜೆ ಮಾಡಬೇಕಂತ ನಾವು ಅದನ್ನ ಸಂಕಲ್ಪ ಮಾಡಿ ಅಲ್ಲಿ ದ- ಮೂರ್ತಿಗೆ ಪೂಜೆ ಮಾಡೋದು ಅಷ್ಟೇ.
ಪೂಜೆ ಮಾಡ್ತಾ ಹಾ.
ಗುಡ್ಡೆ ಮಹಾಗಣಪತಿಗೆ ಪ್ರತಿ ವರ್ಷ ವರ್ಧಂತಿ ಉತ್ಸವ ಆಗ್ತದೆ. ಜನವರಿ ಒಂದನೇ ತಾರೀಕು ಜನವರಿ ಒಂದನೇ ತಾರೀಕು ವರ್ಧಂತಿ ಉತ್ಸವ ಆಗ್ತದೆ. ಹಾಗೆ ಆ, ಚೌತಿ ಉತ್ಸವ, ಚೌತಿ ಉತ್ಸವ ಆಗ್ತದೆ. ಆ ದಿನ ಕಡಬು ಸೇವೆ ಯಾರೆಲ್ಲ ಎಷ್ಟೆಲ್ಲ ಮುಡಿ ಮುಡಿಯಕ್ಕಿ ಕಡುಬು ದೇವರಿಗೆ ಭಾರಿ ಇಷ್ಟ. ಮುಡಿಯಕ್ಕಿ ಕಡುಬು ಅಂತ ಮಾಡ್ತೇವೆ ದೇವರಿಗೆ ಭಾಳ ಇಷ್ಟ. ತುಂಬ ಜನ ಎಷ್ಟೆಷ್ಟೋ ಹರಕೆ ಹೊತ್ಕೊಂಡವರೆಲ್ಲ ಮುಡಿಯಕ್ಕಿ ಕಡುಬನ್ನು ಕೊಟ್ಟಿದ್ದಾರೆ. ಆ, ಹಾಗೆ ಇಲ್ಲಿ ಗಂಟೆ ಸೇವೆ ಪ್ರಧಾನ. ಮತ್ತು ಗುಡ್ಡೆಗೆ ಪಂಚಕಜ್ಜಾಯ ಹರಕೆ ಹೊತ್ಕೊಂಡ್ರೆ ಸಾಕು ಬೇರೆ ಏನೂ ಇಲ್ಲ. ಅಷ್ಟು ಆ ಪಂಚಕಜ್ಜಾಯಕ್ಕೆ ಗುಡ್ಡಿಗೆ ಯಾವಾಗಲೂ ನಮ್ಮಲ್ಲಿ ಒಂದು ಮಳೆ ಬಾರದಿದ್ದರೆ ಗುಡ್ಡಿಗೆ ಒಂದು ಪಂಚಕಜ್ಜಾಯ ಮಾಡ್ಕೊ ಬರ್ತೀವಿ ಅಂತ.
ಹಾ
ಹಾಂ, ಆ ಒಂದು ಹರಕೆ ಮೂಲಕ ಗಣಪತಿ ಅನುಗ್ರಹ ಸಿಗ್ತದೆ.
yes sir thank you thank you.